ಹೊಸ ವರ್ಷಾಚರಣೆಗೆ ಪಾರ್ಟಿ ಪ್ರಿಯರು ಭರ್ಜರಿಯಾಗಿ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. Bengaluru ಸೇರಿದಂತೆ ರಾಜ್ಯಾದ್ಯಂತ ಸಂಭ್ರಮಾಚರಣೆಗೆ ಸಜ್ಜಾಗಿದ್ದಾರೆ. Bengaluru ನಲ್ಲಂತೂ ಪಾರ್ಟಿ ಹಾಟ್ಸ್ಪಾಟ್ಗಳಿದೆಯಲ್ಲ, ಜಗಮಗಿಸ್ತಾ ಇದೆ. New Year Celebration ಹಾಟ್ಸ್ಪಾಟ್ಗಳು ಅಂತಂದ್ರೆ ಅದು M G Road, Brigade Road, Church Street, Koramangala, Indiranagar ಈ ಏರಿಯಾಗಳೆಲ್ಲ ಕಲರ್ಫುಲ್ ಆಗಿ ಮಿಂಚ್ತಾ ಇವೆ. ಪಬ್, ಬಾರ್, ರೆಸ್ಟೋರೆಂಟ್, ರೆಸಾರ್ಟ್ಗಳಲ್ಲಿ ವಿಶೇಷ ಆಫರ್ಗಳು ಬೇರೆ. ಒಟ್ಟಾರೆ ಸಿಲಿಕಾನ್ ಸಿಟಿಯಲ್ಲಿ ಹೊಸ ವರ್ಷದ ಸ್ವಾಗತಕ್ಕೆ ಸಕಲ ಸಿದ್ಧತೆಯಾಗಿದೆ, ಸಜ್ಜಾಗಿದೆ. ಸಿಲಿಕಾನ್ ಸಿಟಿ ಮಿಂಚ್ತಾ ಇದೆ. ಈಗಾಗಲೇ ಪಾರ್ಟಿ ಪ್ರಿಯರು ರೆಡಿಯಾಗಿದ್ದಾರೆ ಕುಣಿದು ಕುಪ್ಪಳಿಸೋದಕ್ಕೆ, ಹೊಸ ವರ್ಷವನ್ನ ಬರಮಾಡ್ಕೊಳ್ಳೋದಕ್ಕೆ. Bengaluru ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಸಂಭ್ರಮಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಒಂದು ಕಡೆ ಪೊಲೀಸರಿಂದ ಭದ್ರತಾ ವ್ಯವಸ್ಥೆ, ಮತ್ತೊಂದೆಡೆ ಪಾರ್ಟಿ ಪ್ರಿಯರು ಎಂಜಾಯ್ ಮಾಡೋದಕ್ಕೆ ಸಜ್ಜಾಗಿ ನಿಂತಿದ್ದಾರೆ. ಹಾಗಿದ್ರೆ Bengaluru ಇನಲ್ಲಿ New Year ಸೆಲೆಬ್ರೇಷನ್ಗೆ ಸಿದ್ಧತೆ ಹೇಗಿದೆ, ಪೊಲೀಸರು ಏನೆಲ್ಲ ಕ್ರಮ ಕೈಗೊಂಡಿದ್ದಾರೆ, ಆ ಬಗ್ಗೆ ಸ್ಪೆಷಲ್ ರಿಪೋರ್ಟ್ ನೋಡೋಣ.
New Year ಪಾರ್ಟಿಗೆ ಕೌಂಟ್ ಡೌನ್ ಶುರುವಾಗಿದೆ. ಜನ ಪಾರ್ಟಿ ಮೋಡ್ಗೆ ಜಾರಿದ್ದಾರೆ. ಸೆಲೆಬ್ರೇಷನ್ ಸ್ಪಾಟ್ಗಳು ಲಕಲಕ ಅಂತಿವೆ. Bengaluru ಇನ ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆ, ಚರ್ಚ್ ಸ್ಟ್ರೀಟ್, ಕೋರಮಂಗಲ, ಇಂದಿರಾನಗರದಲ್ಲಿ ಪಬ್, ಕ್ಲಬ್, ರೆಸ್ಟೋರೆಂಟ್ಗಳು ಝಗಮಗಿಸ್ತಿವೆ. ಸಿಲಿಕಾನ್ ಸಿಟಿ Bengaluru ಸೇರಿದಂತೆ ರಾಜ್ಯಾದ್ಯಂತ New Year ಪಾರ್ಟಿಗೆ ಸಕಲ ಸಿದ್ಧತೆಗಳು ಪೂರ್ಣಗೊಂಡಿವೆ. ಮೆಟ್ರೋ ಸಿಟಿಯಲ್ಲಂತೂ ಪಾರ್ಟಿ ಹಾಲ್ಗಳು ಕಲರ್ಫುಲ್ ಆಗಿ ಕಾಣ್ತಿವೆ. ಪಾರ್ಟಿ ಪ್ರಿಯರ ಸ್ವಾಗತಕ್ಕೆ ಪಬ್, ಬಾರ್, ರೆಸ್ಟೋರೆಂಟ್, ರೆಸಾರ್ಟ್ಗಳಲ್ಲಿ ಭರ್ಜರಿ ಆಫರ್ಗಳನ್ನು ನೀಡಲಾಗ್ತಿದೆ. Bengaluru ಇನಲ್ಲಿ ಈ ಬಾರಿ New Year ಪಾರ್ಟಿಗೆ ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಸೇರುವ ನಿರೀಕ್ಷೆ ಇದೆ. ಹೀಗಾಗಿ ಪೊಲೀಸರು ಕೂಡ ಫುಲ್ ಅಲರ್ಟ್ ಆಗಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಮಹಿಳೆಯರ ಭದ್ರತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ.
ಹೊಸ ವರ್ಷದ ರಾತ್ರಿಯ ಭದ್ರತೆಯ ಪ್ರಮುಖ ಭಾಗ ಅಂತ ಅಂದ್ರೆ ಅದು women help desk. Women help ಡೆಸ್ಕನ್ನು brigade road ಮತ್ತು ಎಂ ಜಿ ರೋಡ್ನಲ್ಲಿ ಮತ್ತು ಅದಲ್ಲದೆ ಚರ್ಚ್ ಸ್ಟ್ರೀಟ್ ಸೇರಿದಂತೆ ಕೋರಮಂಗಲದಲ್ಲಾಗ್ಬೋದು, ನೀಲಾದ್ರಿ ನೀಲಾದ್ರಿ ರಸ್ತೆಯಲ್ಲಾಗ್ಬೋದು, ಸಾಕಷ್ಟು ಕಡೆ ತೆರೆದಿದ್ದಾರೆ. ಪ್ರಮುಖವಾಗಿ ಇದು ಒಂದು ಮಾದರಿಯ ವುಮೆನ್ ಹೆಲ್ಪ್ ಡೆಸ್ಕ್ ಅಂತ ಹೇಳಿ ಕರಿಬೋದು. ಮಹಿಳೆಯರಿಗೆ ಏನಾದರೂ ತುರ್ತು ಸಂದರ್ಭಗಳಲ್ಲಿ ಏನಾದರೂ ಸಮಸ್ಯೆಗಳು ಉಂಟಾದಂಥ ಸಂದರ್ಭದಲ್ಲಿ ಅವರು ನೇರವಾಗಿ ಇಲ್ಲಿಗೆ ಬರ್ಬೋದು, ಅವರ ದೂರುಗಳನ್ನು ಕೊಡ್ಬೋದು.
ಎಂಜಿ ರಸ್ತೆಯ ಎರಡೂ ಬದಿಗಳಲ್ಲಿ ಬ್ಯಾರಿಕೇಡ್ ಅಳವಡಿಸಲಾಗಿದೆ. ಭದ್ರತೆಗಾಗಿ ಮೂರು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸಿಸಿ ಕ್ಯಾಮೆರಾ, ಪ್ರಮುಖ ರಸ್ತೆಗಳಲ್ಲಿ ವಾಚ್ ಟವರ್ ನಿರ್ಮಿಸಲಾಗಿದೆ.
ಈಗ ಬ್ರಿಗೇಡ್ ರಸ್ತೆ ಮತ್ತೆ ಚರ್ಚ್ ಸ್ಟ್ರೀಟ್ ಆಗಿರ್ಬೋದು ಮತ್ತೆ ಎಂ ಜಿ ರಸ್ತೆ ಆಗಿರ್ಬೋದು, ಒಟ್ಟು ಈ ಮೂರು ಕಡೆ ಸೇರಿಕೊಂಡು ಮುನ್ನೂರ ಎಂಬತ್ತು ಕ್ಯಾಮ್ರಾಗಳನ್ನ ಪೊಲೀಸರು ಇನ್ಸ್ಟಾಲ್ ಮಾಡ್ಕೊಂಡಿದ್ದಾರೆ. ಈ ಹೀಟ್ ಮ್ಯಾಪ್ ಏನಿದೆ ಇದು ಆ, ಒಂದು ಟೆಕ್ನಾಲಜಿಯನ್ನ, ಎ ಐ ಟೆಕ್ನಾಲಜಿಯನ್ನ ಬಳಸ್ಕೊಂಡು ಎಲ್ಲಿ ಜನಸಂದಣಿ ಹೆಚ್ಚಾಗಿದೆ ಅನ್ನೋದನ್ನ ಐಡೆಂಟಿಫೈ ಮಾಡಿಕೊಡುತ್ತೆ. ಮತ್ತೆ ಈಗ ಅಲ್ಲಿ ನಿಂತಿದ್ದಂಥ ಕಾರು ಅಂದ್ರೆ ನಾವು ವೈಡನಲ್ಲಿ ನೋಡ್ತಿದ್ದಂಥ ಸಂದರ್ಭದಲ್ಲಿ ಆ ಕಾರು ಕಾಣಿಸೋದೇ ಇಲ್ಲ. ಆದ್ರೆ ಪೊಲೀಸ್ ಇದನ್ನ ಝೂಮ್ ಇನ್ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ಆ ಕಾರಿನ ನಂಬರ್ ಪ್ಲೇಟ್ ಕಾಣಿಸುತ್ತೆ. ಮತ್ತೆ ಇಲ್ಲೊಬ್ರು ವ್ಯಕ್ತಿ ನಿಂತ್ಕೊಂಡು ನೋಡ್ತಿದ್ದಾರೆ, ಅವರ ಸಂಪೂರ್ಣವಾದಂಥ ಚಲನವಲನಗಳು ಕಾಣಿಸುತ್ತೆ. ಮತ್ತೆ ಫೇಸ್ಗಳನ್ನ ಐಡೆಂಟಿಫೈ ಮಾಡೋಷ್ಟು ರೀತಿಯಲ್ಲಿ ಕ್ವಾಲಿಟಿಯನ್ನ ಮೇಂಟೈನ್ ಮಾಡಲಾಗುತ್ತೆ.
New Year ಮೂಡ್ನಲ್ಲಿ ಕುಡಿದು ಡ್ರೈವ್ ಮಾಡಿದ್ರೆ ದಂಡಂ ದಶಗುಣಂ ಗ್ಯಾರಂಟಿ. ಯಾಕಂದ್ರೆ Bengaluru ಲ್ಲಿ ನೂರ ಅರವತ್ತಾರು ಕಡೆ Drunk And Drive ಚೆಕ್ ಪಾಯಿಂಟ್ಗಳನ್ನು ಮಾಡಲಾಗಿದೆ. ಕುಡಿದು ವಾಹನ ಚಲಾಯಿಸಿದ್ರೆ ಕೇಸ್ ಬೀಳಲಿದೆ. ಕುಡಿದವರನ್ನ ಮನೆವರೆಗೂ ಹೋಗಿ ಬಿಡೋದಿಲ್ಲ, ನಡೆಯೋದಕ್ಕೂ ಆಗದವರಿಗೆ ರೆಸ್ಟಿಂಗ್ ಪ್ಲೇಸ್ ಮಾಡಿದ್ದೇವೆ ಅಂತ ಸಚಿವ ಪರಮೇಶ್ವರ್ ಮಾಹಿತಿ ನೀಡಿದ್ದಾರೆ.
ಒಂದು ನೂರ ಐವತ್ತು ನೂರ ಅರವತ್ತು ಕಡೆ ಚೆಕ್ ಮಾಡೋದಕ್ಕೆ ಸ್ಪಾಟ್ಗಳೆಲ್ಲ ಐಡೆಂಟಿಫೈ ಮಾಡಿದ್ದಾರೆ. ಅಲ್ಲಿ ಸರ್ಟನ್ ಲೆವೆಲ್ವರೆಗೂ ಅಲೋ ಮಾಡ್ತಾರಲ್ವಾ, ಅದು ಅದು ಬಿಯಾಂಡ್ that ಹೋದಾಗ ಸ್ವಲ್ಪ ಕಷ್ಟ, ಅವರು ಡ್ರೈವ್ ಮಾಡೋದಕ್ಕೆ ಕಷ್ಟ, ರಿಫ್ಲೆಕ್ಸಸ್ ಇರೋದಿಲ್ಲ, ಈ ಥರದ್ದೆಲ್ಲ ಅವಾಗೆಲ್ಲೋ ಆಕ್ಸಿಡೆಂಟ್ ಆಗುತ್ತೆ. ಅವಾಗ ಅನ್ನೆಸರಿಲಿ ಅವರು ಸಾಯ್ತಾರೆ, ಬೇರೆಯವ್ರನ್ನೂ ಸಾಯಿಸ್ತಾರೆ. ಆ ಥರದ್ದೆಲ್ಲ ಸ್ವಲ್ಪ ಒಂದೆರಡು ದಿವಸ ಕಂಟ್ರೋಲ್ ಮಾಡಿದರೆ ಪ್ರಾಣಗಳು ಉಳಿಯುತ್ತೆ, ಫ್ಯಾಮಿಲಿಗಳು ಉಳಿಯುತ್ತವೆ.
ಹೊಸ ವರ್ಷಾಚರಣೆಗಾಗಿ ಬರುವವರಿಗೆ ಮೆಟ್ರೋ ಗುಡ್ ನ್ಯೂಸ್ ಕೊಟ್ಟಿದೆ. ನೇರಳೆ, ಹಸಿರು ಮತ್ತು ಹಳದಿ ಮಾರ್ಗದಲ್ಲಿ ಮೆಟ್ರೋ ಸಂಚಾರದ ಸಮಯ ವಿಸ್ತರಣೆ ಮಾಡಲಾಗಿದೆ. ಮಧ್ಯರಾತ್ರಿ ಎರಡು ಗಂಟೆವರೆಗೆ ಮೆಟ್ರೋ ಸಂಚರಿಸಲಿದೆ. ಆದರೆ ಎಂಜಿ ರಸ್ತೆಯಲ್ಲಿ ರೈಲು ನಿಲ್ಲೋದಿಲ್ಲ. ಇನ್ನು ಬಿಎಂಟಿಸಿ ಬಸ್ಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ರಸ್ತೆಗೆ ಇಳಿಸಲಾಗಿದೆ. ಮತ್ತೊಂದೆಡೆ ನಗರದ ಪ್ರಮುಖ ಫ್ಲೈಓವರ್ಗಳು ರಾತ್ರಿ ಹತ್ತು ಗಂಟೆ ಬಳಿಕ ಕ್ಲೋಸ್ ಆಗಲಿವೆ. ಮದ್ಯಪಾನ ಮಾಡಿ ವಾಹನ ಚಾಲನೆ, ವೀಲಿ ಹಾವಳಿ ತಡೆಗಾಗಿ ಐವತ್ತಕ್ಕೂ ಹೆಚ್ಚು ಫ್ಲೈಓವರ್ಗಳನ್ನು ಗುರುತಿಸಿ ಪೊಲೀಸರು ಬಂದ್ ಮಾಡಲಿದ್ದಾರೆ. Bureau report, T V nine.